Friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಕೆಲಸ ಬೇಗ ಮುಗೀತು, ಮನೆಗೆ ಹೋಗ್ತಾಯಿದ್ದೆ. ಮನೆಗೆ ಹೋಗ್ತಾಯಿದ್ರೆ ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು. ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗೆಲ್ಲ ಹೂವು ಬಿಟ್ಟಿದೆ. ಇವಾಗ ಕೆಲಸ ಮುಗಿಸ್ಕೊಂಡು ಈಗ ನಾನು ಮನೆಗೆ ಹೋಗ್ತಾಯಿದ್ದೆ. ನೋಡಿ ಎಷ್ಟು ಹೂವು ಬಿಟ್ಟಿದೆ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಇದು ಹೂವು ಎಲ್ಲ ಬಿಡಿಸ್ಕೊಂಡ್ರೆ ಎಷ್ಟೊಂದು ಹೂವು ಆಗುತ್ತೆ. ಏನಿಲ್ಲ ಅಂದರೆ ಒಂದು ಅರ್ಧ kg ಮೇಲೆ ಹೂವು ಬರುತ್ತೆ, ಅಷ್ಟೊಂದು ಹೂವು ಇದೆ. ಇಲ್ಲೊಂದೇ ಪ್ಲೇಸಲ್ಲೇ ಬಿಡಿಸಿದ್ರೆ ಅರ್ಧ kg ಮೇಲೆ ಬರುತ್ತೆ ಹೂವು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಈ ಕಡೆ ಒಂದು ಲೈನು ಮತ್ತು ಈ ಕಡೆ ಒಂದು ಲೈನ್ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟೊಂದು ಹೂವು ಇದೆ ನೋಡಿ. ತುಂಬ ಚೆನ್ನಾಗಿದೆ ಹೂವು ಇದು. ನೋಡಿ, ನೋಡಿದಷ್ಟು ಹೂವನ್ನೇ ಇದೆ. ನೋಡಿ ನೋಡಿ ಎಷ್ಟು ಹೂವು ಇದೆ ಅಂತ ನೋಡಿ. ಈ ಹೂವು ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ನೋಡಿ, ಇದೊಂದು ಕಲರು. ನೋಡಿ, ಹಂಗೆ ದೂರದಿಂದ ಹಂಗೆ ತೋರಿಸ್ತೀನಿ. ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಹೋಗೋ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ ನೋಡಿ. ಗಿಡ ತುಂಬ ಹೂವು ಐತಲ್ವ, ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಗಣಗಳೇ ಹೂವು ಇದು, ನಾವು ಗಣಗಳೇ ಹೂವು ಅಂತೀವಿ. ನೀವೇನು ಏನು ಹೂವು ಅಂತೀರೋ ಇದಕ್ಕೆ ಕಮೆಂಟ್ ಮಾಡಿ. ಇದು ಕಲರ್ ಚೆನ್ನಾಗಿದೆ, ಇದು ಕಲರನ್ನು ತುಂಬ ಚೆನ್ನಾಗಿದೆ. ಫುಲ್ಲು ಪಿಂಕ್ ಕಲರು ತುಂಬ ಚೆನ್ನಾಗಿದೆ. ಎರಡು ಕಲರ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಮನೆ ಹತ್ರನೂ ಇದರ ಹೂವು ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ.